ಅಂತ ಒಂದು ಇದರಲ್ಲಿ ಇವತ್ತು ವಿಶೇಷವಾಗಿ ರಾಜ್ಯದಲ್ಲಲ್ಲದೆ ರಾಷ್ಟ್ರಾದ್ಯಂತ ಅವರದೇ ಆದಂತಹ ಒಂದು ರೀತಿಯಲ್ಲಿ ಮೆರುಗನ್ನ ತುಂಬಿಸ್ತಾ ಇರತಕ್ಕಂಥ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಣ್ಣನವ್ರಿಗೂ ವಂದಿಸ್ತಾ, ಇವತ್ತು ಜನಸಮೂಹ ಸಂಸ್ಥೆ ವತಿಯಿಂದ ನಾನು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತಂದ್ರೆ ಕೇವಲ ಮೂರು ದಿನ, ಮೂರು ದಿನದಲ್ಲಿ ಈ ಕಾರ್ಯಕ್ರಮವನ್ನು ನಾನು ಮಾಡಲಿಕ್ಕೆ ಒಂದು ತೀರ್ಮಾನ ತಗೊಂಡೆ. ಯಾಕೆ ಅಂತಂದ್ರೆ ಇವತ್ತು ನಾವು ಮೂಡಲ ಬಾಗಿಲು ಮುಳಬಾಗಿಲು, ದಯವಿಟ್ಟು ಹೆಣ್ಮಕ್ಳು ಕೂತ್ಕೊಬೇಕು. ಮಧ್ಯದಲ್ಲಿ ತೆಲುಗು ಭಾಷೆ ಹೆಚ್ಚಾಗಿ ನಾವು ಬಳಸ್ತಾ ಇದ್ದೀವಿ. ತೆಲುಗು ಭಾಷೆಯಲ್ಲಿ ಹೆಚ್ಚಾಗಿ ನಾವು ಮಾತಾಡ್ತಾ ಇದ್ದೀವಿ ಗಡಿ ಭಾಗದಲ್ಲಿ. ಅಂತ ಇದರಲ್ಲಿ ರಾಯಲಸೀಮಾಗೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಜಿಲ್ಲೆ ಕೋಲಾರ ಜಿಲ್ಲೆ. ಇವತ್ತು ಈ ಜಿಲ್ಲೆ ಬೆಂಗಳೂರಿಗೆ ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಕೋಲಾರ ಜಿಲ್ಲೆ. ಅಂತ ಒಂದು ಇದರಲ್ಲಿ ಇವತ್ತು ನಾವು ಒಂದು ಜಾನಪದ ಒಂದು ನೂತನ ಅಧ್ಯಕ್ಷರಾಗಿರ್ತಕ್ಕಂಥವರಿಗೆ ಒಂದು ಅಭಿನಂದನಾ ಸಮಾರಂಭ ಈ ಮೂಡಲ ಬಾಗಿಲಲ್ಲೇ ನಾವು ಯಾಕೆ ಮಾಡಬೇಕು, ಏತಕ್ಕಾಗಿ ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಯಿತು. ಯಾಕೆ ಅಂತಂದ್ರೆ ನನಗನ್ಸಿದ್ದೊಂದೇನೆ, ನಾನು ಇಪ್ಪತ್ಮೂರು ವರ್ಷಗಳ ಕಾಲ ನನ್ನ ಹಿರಿಯ ಹೋರಾಟಗಾರರ ಜೊತೆ ನಾನು ಬೆಳೆದು ಬಂದಿದ್ದೀನಿ, ಹಲವಾರು ಹೋರಾಟಗಳನ್ನು ಮಾಡಿದ್ದೀನಿ. ಹಲವಾರು ಭೂ ಹೋರಾಟ ಆಗಿರ್ಬೋದು, ನಿವೇಶನ ಹೋರಾಟಗಳಾಗಿರ್ಬೋದು, ಬೇರೆ ಬೇರೆ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ನಮ್ಮ ಜೊತೆ ಒಂದಿವತ್ತು ಮೆರುಗನ್ನ ತುಂಬುತ್ತಾರೆ ಅಂತಂದ್ರೆ ಹಲವಾರು ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಆ ಕಲಾವಿದರನ್ನ ಗುರುತಿಸ್ತಕ್ಕಂಥ ಕೆಲಸ ಏನ್ ಮಾಡ್ಬೇಕು ಅಂತೇಳಿ ಹೋದ ಕಾರ್ಯಕ್ರಮದಲ್ಲಿ ನಾನು ಚಿಂತನೆ ಮಾಡಿದೆ. ಹೋದ ಕಾರ್ಯಕ್ರಮದಲ್ಲಿ ತಾಲೂಕಿಗೆ ಒಬ್ಬರಂತೆ ಒಂದು ಕಲಾವಿದರನ್ನ ನಾನು ತಗೊಬೇಕಾಯ್ತು. ನನಗನ್ಸಿದ್ದೊಂದೇನೆ, ಇವತ್ತು ಏನೇ ಕಾರ್ಯಕ್ರಮ ಕೊಡಬೇಕು ಅಂತಂದ್ರೆ ಇಲ್ಲ ಒಂದು ತಮಟೆ ವಾದ್ಯದಿಂದ ನಾವು ಮೆರುಗನ್ನ ತುಂಬಬಹುದು, ಇಲ್ಲ ಒಳ್ಳೆ ಹಾಡುಗಾರರಿಂದ ನಾವು ಮೆರುಗನ್ನ ತುಂಬಬಹುದು, ಇಲ್ಲ ಒಳ್ಳೆ ಒಂದು ಏನು ಕೋಲಾಟ ಆಗಿರ್ಬೋದು, ಜಡೆ ಕೋಲಾಟ ಆಗಿರ್ಬೋದು, ಬೇರೆ ಬೇರೆ ಇಷ್ಟೊತ್ತು ಮಾಡಿದ್ರು ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ತಂಡ. ಈ ರೀತಿ ಮೆರುಗನ್ನ ತುಂಬುವಂತ ಕೆಲಸಗಳನ್ನ ನಾವು ಯೋಚನೆ ಮಾಡಬೇಕಾಯಿತು.
ಬೇಕಾಯ್ತು. ಅಂತ ಒಂದು ಇದ್ರಲ್ಲಿ ಇವತ್ತು ನನ್ನ ತಾಲೂಕಿನ ಜನತೆಗೆ ನಾವು ಏನ್ ಮಾಡಬಹುದು? ಇವತ್ತು ಹೋರಾಟದ ಹಾದಿಯಲ್ಲಿ ಬಂದಿರತಕ್ಕಂಥ ಒಂದು ನಾಯಕರು ಇವತ್ತು ಈ ಕರುನಾಡ ಕರ್ನಾಟಕ ರಾಜ್ಯದ ಒಂದು ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಅವರಿಂದ ನಾವು ಏನು ಪಡಿಬಹುದು, ಅವರಿಂದ ನನ್ನ ತಾಲೂಕಿನ ಜನತೆಗೆ ನಾನು ಏನನ್ನ ಕೊಡುಗೆಯಾಗಿ ಪಡಿಬಹುದು ಅನ್ನೋದನ್ನ ನಾನು ಯೋಚನೆ ಮಾಡಿದೆ. ಇಲ್ಲಿ ನಿಮ್ಮನ್ನ ಕರೆದಿರ್ತಕ್ಕಂಥದ್ದು ಸುಮ್ಮನೆ ಏನೋ ಆಟ ಪಾಠ ಮಾಡ್ಕೊಂಡು ಹೋಗ್ಲಿಕ್ಕಲ್ಲ. ನಾವು ಇವತ್ತು ನಮ್ಮ ಒಂದು ಅಧ್ಯಕ್ಷರ ಮೇಲೆ ಒಂದು ನಿರೀಕ್ಷೆಯನ್ನ ಇಟ್ಟಿದ್ದೀವಿ. ಈ ಮೂಡಲಬಾಗಿಲು ಮುಳಬಾಗಿಲು ಅಂತೇಳಿ ಹೆಸರು ಪಡೆದ ಪಡೆದಿರ್ತಕ್ಕಂಥ ಒಂದು ಮುಳಬಾಗಿಲು ತಾಲೂಕಿನ ಜನತೆಯ ಕಲಾ ತಂಡಗಳ ವತಿಯಿಂದ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀವಿ. ಏನಂತಂದ್ರೆ ಇವತ್ತು ಬಹಳಷ್ಟು ಜನ ನನ್ನ ಕಣ್ಣು ಎದುರುಗಡೆ ಗೊತ್ತಾದಂಗೆ ಇವತ್ತು ಈ ಮೂಡಲ ಬಾಗಿಲಲ್ಲಿ ಮುಳಬಾಗಿಲಲ್ಲಿ ಹಲವಾರು ಕಲಾವಿದರು ಇದುವರೆಗೂ ಒಂದು ಗುರುತಿನ ಚೀಟಿಯನ್ನ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನಾವು ಪಡ್ಕೊಳ್ಳಿಕ್ಕಾಗ್ಲಿಲ್ಲ. ಇವತ್ತು ನಾವಿಷ್ಟೆಲ್ಲ ಮೆರುಗು ಕೊಡ್ತಾ ಇದ್ದೀವಿ, ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀವಿ. ನನ್ನ ತಾಲೂಕಿನ ಜನತೆಗೆ ನಾವು ಒಂದು ಗುರುತಿನ ಚೀಟಿಯನ್ನ ಪಡಿಬಹುದು ನಮ್ಮ ಅಧ್ಯಕ್ಷರ ಕಡೆಯಿಂದ ಅನ್ನೋದನ್ನು ಒಂದು ಆಶಾಭಾವನೆ. ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಜನ ನಾವು ಒಂದು ಕಲಾ ತಂಡವನ್ನ ಕರೆದಾಗ, ಸ್ವಾಮಿ ನಮಗೆ ತೆಲುಗು ಭಾಷೆ ನಮ್ಮಲ್ಲಿ ಸ್ವಾಮಿ మేము ఇట్లంతా చేసుకుంటా ఉన్నాము, భజన చేస్తాము, ఊర్లో తపలాలు కొడతాము, ಅದು ಇದು ಅಂತೇಳಿ ಹೇಳ್ತಾರೆ. ಹೇಳ್ಬಿಟ್ಟು మాకు ಸಂಬಳ ಬಿಚ್ಚಲ್ಲ ಸ್ವಾಮಿ ಅಂತಾರೆ. ಸಂಬಳ ಕೊಡುವಂತ ಕೆಲಸ ಸರ್ಕಾರ ಗುರುತಿಸಬೇಕು. ಇವತ್ತು ಹಲವಾ ಹಲವಾರು ಬಾರಿ ಪತ್ರಿಕೆಗಳಲ್ಲಿ ಬರ್ತದೆ. ಪತ್ರಿಕೆಗಳಲ್ಲಿ ಏನು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಕಲಾವಿದರಿಗೆ ಮಾಶಾಸನ ನೀಡಲು ಅರ್ಜಿ ಕರೆಯಲಾಗಿದೆ. ಇದರಲ್ಲಿ ನಾವು ಓದಿರ್ತಕ್ಕಂಥವ್ರು ಕಡಿಮೆ. ಈ ಓದಿರೋ ಜನ ಏನ್ ಮಾಡ್ಬೇಕು? ಇಲ್ಲ ಒಬ್ರು ಮುಖಂಡರು ಅನ್ಸ್ಕೊಂಡಿರ್ತಕ್ಕಂಥವ್ರು ತಿಳ್ಕೊಂಡು ಆ ಸಂಬಂಧಪಟ್ಟಂತ ಕಲಾ ಕಲಾ ತಂಡಗಳಿಗೆ ಕರ್ಕೊಂಡೋಗಿ, ನೋಡಪ್ಪ ನಮ್ಮಿಂದ ಇಂಥ ಕೆಲಸ ಆಗ್ತದೆ, ಇದನ್ನ ನೀವು ಅರ್ಜಿ ಹಾಕೊಳ್ಳಿ, ಅರ್ಜಿ ಹಾಕೊಂಡ ನಂತರ ನಾವು ಫಾಲೋ ಅಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅರ್ಜಿ ಹಾಕುವಂತ ಕೆಲಸನೂ ಮಾಡ್ಬೇಕು. ಅವ್ರಿಗೆ ಮಾಶಾಸನಗಳನ್ನ ಬರೋದನ್ನ ನಾವು ಗಮನ ಹರಿಸಬೇಕು.